Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಹೋಬಳಿಯ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಹೊಂದಿಕೊಂಡಂತೆ ಇರುವ ಗಂಗಾಧರ ನಗರದಲ್ಲಿ ದಿನದಿಂದ ದಿನಕ್ಕೆ ಚಿರತೆ ಹಾವಳಿ ಕಾಟವು ಹೆಚ್ಚಾಗಿದ್ದು, ದಿನನಿತ್ಯ ರಾಸು ಸಾಕು ನಾಯಿಗಳನ್ನು ಹಿಡಿದುಕೊಂಡು ಹೋಗುತ್ತಿದ್ದು ಗ್ರಾಮದ ಜನತೆಯಲ್ಲಿ ಆತಂಕವನ್ನುಂಟು ಮಾಡಿದೆ. ಈ ಸಂಬಂಧ ಅರಣ್ಯ ಇಲಾಖೆಗೆ ದೂರು ನೀಡಿದರೆ ಇಲ್ಲಸಲ್ಲದ ಸಬೂಬು ಹೇಳಿಕೊಂಡು ಚಿರತೆಯನ್ನು ಹಿಡಿಯಲು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಇಲ್ಲಿನ ಗ್ರಾಮದ ಜನರು ಮುಸ್ಸಂಜೆಯಾಗುತ್ತಿದ್ದಂತೆ ಮನೆ ಸೇರಿಕೊಳ್ಳುತ್ತಾರೆ. ಯಾವ ಪೊದೆಯಿಂದ ಚಿರತೆ ಬರುತ್ತದೆ ಎಂಬ ಭಯದಿಂದ ಬದುಕುತ್ತಿದ್ದಾರೆ. ದಿನದಿಂದ ದಿನಕ್ಕೆ ನಾಯಿಗಳ ಸಂಖ್ಯೆ ಗ್ರಾಮದಲ್ಲಿ ಕಡಿಮೆಯಾಗುತ್ತಿದ್ದು, ಇತ್ತೀಚೆಗಷ್ಟೇ ಗ್ರಾಮದ ರಾಮದಾಸ ಅವರ ಮನೆಗೆ ನುಗ್ಗಿದ ಚಿರತೆ ಸಾಕು ನಾಯಿಯನ್ನು ಹೊತ್ತೊಯ್ದಿದೆ. ಮನೆಗೆ ಬಂದ ಚಿರತೆಯ ದೃಶ್ಯಾವಳಿಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಕುಟುಂಬಸ್ಥರು ಬೆಚ್ಚಿ ಬಿದ್ದಿದ್ದಾರೆ.
ಇಲ್ಲಿ ಏನು ತೊಂದರೆ ಆಯ್ತದ ಅಜ್ಜಿ?
ಅದೇ ಅದೇ ಚಿರತೆ ಬಂದು ಎಲ್ಲ ಹೊತ್ಕೊಂಡು ಹೋಯ್ತೈತೆ.
ಹ್ಞೂ.
ಎಲ್ಲ ಹೊತ್ಕೊಂಡೋಗಿ ಇದು ಮಾಡ್ತದೆ. ಮನೆ ಹತ್ರಕ್ಕೆ ಬರ್ತದೆ, ಇಲ್ಲಿಗೆ ಬರ್ತದೆ ಚಿರತೆ.
ಎಷ್ಟು?
ನಾಲ್ಕೈದು ತಿಂಗಳಿಂದ ಬರ್ತೈತೆ. ಅದೇ ಎಮ್ಮೆ, ಹಸ, ಕರುಗಳು, ಆಡು, ನಾಯಿ ಎಲ್ಲ ಹೊತ್ಕೊಂಡೋಗೈತೆ.
ಈ ಗ್ರಾಮದಲ್ಲಿ ಚಿರತೆ ಹಾವಳಿ ಕಾಟ ಜಾಸ್ತಿ ಆಗಿದೆ. ನಾಯಿಗಳು ತಿಂದಿದ್ದಾವೆ, ಹಸು, ಕರು, ಆಡು ಮತ್ತು ಎಮ್ಮೆ ಇವೆಲ್ಲ ತಿಂದಿದ್ದಾವೆ. ಅರಣ್ಯ ಇಲಾಖೆ ಸಿಬ್ಬಂದಿಗೆ ತಿಳಿಸಿದ್ದೇವೆ. ಅವರು ಒಂದು ಸಾರಿ ಬೋನ್ ಇಟ್ಟರು, ಆ ಬೋನಿಗೆ ಬೀಳಲಿಲ್ಲ. ಒಂದು ಮೂರು ದಿನ ಇಟ್ಟಿದ್ರು, ಮತ್ತೆ ಪುನಃ ತಗೊಂಡೋದ್ರು. ಪುನಃ ಹೋಗಿ ಕೇಳೋ ಹೊತ್ತಿಗೆ ತಿರ್ಗಾ ಬೋನ್ ಇಲ್ಲ, ಬೋನ್ ಇಲ್ಲ ಅಂತ ಹೇಳಿ ಇನ್ನೂವರೆಗೂ ಮಡಗಿಲ್ಲ. ಈಗಲೂ ಹಾವಳಿ ಜಾಸ್ತಿ ಆಗಿದೆ. ಈ ಬೀದಿಗೆ ಜಾಸ್ತಿ ಆಗಿರೋದು. ಒಳಗಡೆ ಎಲ್ಲ ಲೈಟು ಅದು ಇದು ಇರುತ್ತೆ. ಇದು ಲಾಸ್ಟ್ ಬೀದಿ ಅಲ್ವಾ, ಈ ಬೀದಿಲೇ ಕಾಣಿಸ್ಕೊತಾ ಇರೋದು.
ಈ ಸಂಬಂಧ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರೆ ಚಿರತೆ ಬೋನು ಮತ್ತೊಂದು ಕಡೆ ಇದೆ ಎಂದು ಅಲ್ಲಿಂದ ತರಲು ರಾಮದಾಸ್ ಬಳಿ ಹಣವನ್ನು ಪಡೆದಿದ್ದಾರೆ. ಚಿರತೆಯನ್ನ ಹಿಡಿದು ಗ್ರಾಮದ ಜನತೆ ಮತ್ತು ರಾಸುಗಳನ್ನು ಕಾಪಾಡಬೇಕಾದ ಅರಣ್ಯ ಇಲಾಖೆಯವರ ಈ ವರ್ತನೆಯಿಂದ ಗ್ರಾಮಸ್ಥರು ಬೇಸರಗೊಂಡಿದ್ದಾರೆ. ಈ ಸಂಬಂಧ ಗ್ರಾಮದ ಮುಖಂಡರಾದ ರಾಮದಾಸ್ ಮಾತನಾಡಿ, ಹಲವಾರು ವರ್ಷಗಳಿಂದ ಚಿರತೆ ಕಾಟವು ನಮ್ಮ ಗ್ರಾಮದಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಆದರೆ ಇತ್ತೀಚಿನ ದಿನದಲ್ಲಿ ಚಿರತೆ ಗದ್ದಲ ಹೆಚ್ಚಾಗಿದ್ದು, ದಯಮಾಡಿ ಅರಣ್ಯ ಇಲಾಖೆಯವರು ಸೂಕ್ತ ಕ್ರಮವನ್ನು ವಹಿಸಿ ಚಿರತೆಯನ್ನು ಹಿಡಿದು ಗ್ರಾಮಸ್ಥರು ನಿರ್ಭೀತಿಯಿಂದ ಜೀವನ ನಡೆಸಲು ಅವಕಾಶ ಮಾಡಿಕೊಡಬೇಕೆಂದು ಕೇಳಿಕೊಂಡರು.
ಗಂಗಾಧರ ನಗರದ ಗ್ರಾಮಸ್ಥರು ನಾವು. ಈ ಥರ ನಿರಂತರ ನಮಗೆ ಚಿರತೆ ದಾಳಿ ನಡೀತಾ ಇದೆ. ಒಂದು ಎರಡು ನಾಯಿ ಎತ್ಕೊಂಡು ಹೋಗಿರುತ್ತೆ. ನಾವು ಅರಣ್ಯ ಇಲಾಖೆ ಕಂಪ್ಲೇಂಟ್ ಮಾಡಿದ್ದೀವಿ. ಅವ್ರೊಂದು ಬೋನ್ ಇಡೋ ಯೋಗ್ಯತೆ ಇಲ್ಲ ಅವ್ರಿಗೆ. ಆ ಬೋನು ತಗೊಂಡೋಗಿ ನಾವೇ ಬಾಡಿಗೆ ಮಾಡ್ಕೊಂಡೋಗಿ ತಗೊಬಂದು ಒಂದು ದಿವಸ ಇಟ್ಟಿದ್ದೆ. ಒಂದು ಎರಡು ದಿವಸ ಮಡಗಿದ್ರು, ಮತ್ತೆ ತಗೊಂಡೋಗಿದ್ದಾರೆ. ಮತ್ತೆ ನಿರಂತರವಾಗಿ ದಾಳಿ ಮಾಡ್ತಾನೆ ಇದೆ ಚಿರತೆ ಬಂದು. ನಮಗೆ ತುಂಬ ಭಯಭೀತರಾಗಿದ್ದೀವಿ. ನಾ ದನ ಕರುಗಳೆಲ್ಲ ಇದ್ದಾವೆ. ಹಾಗಾಗಿ ಸ್ವಲ್ಪ ಏನೋ ಸಹಾಯ ಮಾಡ್ಬೇಕಂತ ಹೇಳಿ ಇದು ಮಾಡಿ ಕೇಳ್ಕೊತೀವಿ. ಒಂದು ನಾಲ್ಕೈದು ನಾಲ್ಕು ನಾಯಿ ಎತ್ಕೊಂಡೋಗಿದೆ ಸರ್. ಮತ್ತು ಹಸು ಒಂದು ಕರು ಮೇಲೆ ದಾಳಿ ಮಾಡಿತ್ತು. ಏನೋ ನಾವು ಕಲ್ಲು ಹೊಡೆದು ಬಿಡಿಸ್ಕೊಂಡಿದ್ದೀವಿ ಸರ್.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.